Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಇಲ್ಲಿ ಬೊಂಬಾಟಾಗಿದ್ದೇನೆ ನೋಡಿ. ಇವತ್ತು ಮಧ್ಯಾಹ್ನ 1 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಸ್ವಲ್ಪ ವೀಡಿಯೋ ಶೂಟೆಲ್ಲ ಇತ್ತು ನನಗೆ, ವೀಡಿಯೋ ಮಾಡಲಿಕ್ಕೆಲ್ಲ ಇತ್ತು, ಸ್ವಲ್ಪ ಶಾರ್ಟ್ಸ್ ವೀಡಿಯೋ ತೆಗೆಯುವ ಅಂತ ರೆಡಿಯಾಗಿದ್ದೆ. ಹಾಗೆ ಅದೊಂದು ಒಂದು ಅರ್ಧ ಮಾಡಿದೆ, ಅರ್ಧ ಮಾಡುವಷ್ಟರಲ್ಲಿ ಮಾಜ್ ಎದ್ದು ಬಿಟ್ಟ. ಹಾಗೆ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡುವಂತ ಒಂದು ಸ್ವಲ್ಪ ಬೆಳಿಗ್ಗೆದೊಂದು ಕ್ಲಿಪ್ ತೆಗೆದಿಟ್ಟಿದ್ದೆ, ಅದನ್ನು ನೀವು ನೋಡಿರ್ತೀರ ಈಗಾಗಲೇ. ಹಾಗೆ ಅದು ಇನ್ನು ಕಂಟಿನ್ಯೂ ಮಾಡುವ ಅಂತ ನಾನು ಇಂಟ್ರೋ ತೆಗಿತಾ ಇದ್ದೇನೆ. ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನಲ್ಲ ಅಂತ ಒಂದು ಇದಿರ್ತದೆ, ವ್ಲಾಗ್ ಇನ್ನು ಕಂಟಿನ್ಯೂ ಮಾಡಬೇಕಂತ. ಹಾಗೆ ಮತ್ತು ನೋಡಿ ಮಾಜ್ ಎದ್ದಿದ್ದಾನೆ ಈಗ. ಹಾಗೆ ಅವನೇನು ಮಾಡಲಿಕ್ಕೆ ಬಿಡೋದಿಲ್ಲ. ಏನಿ ಬಾಮ ಹಾಯ್. ಈಗ ಅವನನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಅವನಿಗೆ ಬಟ್ಟೆ ಹಾಕಲಿಲ್ಲ. ಹಾಗೆ ಅವನು ಎಲ್ರಿಗೂ ಹಾಯ್ ಮಾಡ್ತಿದ್ದಾನೆ. ನಾವು ಅಂದರೆ ಅವನಿಗೆ ಹೇಳ್ತಿದ್ದೆ ಅಲ್ಲ, ಹಾಯ್ ಮಾಡು ಹಾಯ್ ಮಾಡು ಅಂತ, ಹಾಗೆ ಹಾಯ್ ಮಾಡ್ತಿದ್ದಾನೆ. ಹಾಯ್ ನೋಡಿ, ಸ್ವಲ್ಪ ತೋರಿಸ್ತೇನೆ ನೋಡಿ ನೋಡಿ ಕಾಣ್ತಿದ್ದಾನೆ. ಓಕೆ, ಎಂದ್ರೆ ಮಾಜ್ ಎಲ್ಲ ಮಡ್ಚಿಟ್ಟದನ್ನೆಲ್ಲ ಎಳ್ದೆಳ್ದು ಹಾಕ್ತಿದ್ದಾನೆ, ಎಂತ ಮಾಡೋದು? ಓಕೆ ಗೈಸ್, ಈಗ ನಾನು ಅಂತಂದರೆ ಇನ್ನು ಲಂಚಿಗೆ ಪ್ರಿಪೇರ್ ಮಾಡಬೇಕು. ಲಂಚ್ ಪ್ರಿಪೇರ್ ಮಾಡಿ ಇಬ್ಬರು ಅಮ್ಮ ಮಗ ಊಟ ಮಾಡಬೇಕು, ಹಸಿವಾಗ್ತಾಯಿದೆ. ಬೆಳಿಗ್ಗೆ ಅದೇ ಬೆಳಿಗ್ಗೆ ನೋಡಿದ್ರಲ್ಲ, ಸೇಮಿಗೆ ಇತ್ತು. ಹಾಗೆ ಹಾಗೆ ನೋಡುವ ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಓಕೆ, ಅನ್ನ ಇತ್ತು ಫ್ರಿಜ್ಜಲ್ಲಿ, ಅದನ್ನು ಬಿಸಿ ಮಾಡಲಿಕ್ಕೆ ಇಟ್ಟೆ. ಅಂದರೆ ನಮಗೆ ಒಂದು ದಿನ ಮಾಡಿದ್ರೇ ಅದು ಬೆಳಗ್ಗೆ ರಾತ್ರಿ ಅಂತ ಬರ್ತದೆ. ಅಂದರೆ ನಾವು ಎಷ್ಟು ಊಟ ಮಾಡಿದರೆ ಎಷ್ಟು ಊಟ ಮಾಡ್ಬೋದಲ್ಲ. ಹಾಗೆ ಅನ್ನ ಇತ್ತು, ಬಿಸಿ ಮಾಡಲಿಕ್ಕಿಟ್ಟೆ. ನೀವು ಬಿಸಿ ಮಾಡಿ ಇನ್ನೂ ಊಟ ಮಾಡಬೇಕಷ್ಟೆ. ಅದು ಇಷ್ಟರವರೆಗೆ ಫುಲ್ ಎಲ್ಲ ಮನೆ ಕೆಲಸನೇ ಆಯಿತು. ಆಮೇಲೆ ನಾನು ಸ್ವಲ್ಪ ಫ್ರೆಶ್ ಆಗಿ ಬಂದು ಒಂದು ಶಾರ್ಟ್ಸ್ ಏನಾದರೂ ಮಾಡುವ ಅಂತ ನಿಂತೆ. ಆಮೇಲೆ 10 ನಿಮಿಷಕ್ಕೆ ಮಾಜ್ ಎದ್ದಾಯಿತು. ಇನ್ನೆಂತ ಮಾಡೋದು, ಇನ್ನೆಂತ <laughs> ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಿಕೊಂಡು ಊಟ ಎಲ್ಲ ಮಾಡಿ ಮತ್ತು ಮತ್ತು ನೋಡುವ ಎಂತಾಗ್ತದೆ, ಮತ್ತೆ ಎಂತ ಮಾಡೋದು, ಮತ್ತೆ ಮಲಗುದು, ಮಲಗಿ ಮತ್ತೆ ಸಂಜೆಗೆ ಎದ್ದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ಇಲ್ಲ ಅಂದರೆ. ಹಾಗೆ ರಿಲಾಸ್ ಸ್ಕೂಲಿಗೆ ಏನಂದರೆ, ನನ್ನ ವೀಡಿಯೋಸ್ ಎಲ್ಲ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಿದೆ, ಆದರೆ ಸಬ್ಸ್ಕ್ರೈಬೇ ತುಂಬ ನಿಧಾನವಾಗಿ ಮಾಡ್ತಿದ್ದಾರೆ. ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ, ಪರವಾಗಿಲ್ಲ ಅಲ್ಲ, ಒಂದು ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ, ಓಕೆ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಆದಷ್ಟು ಶೇರ್ ಮಾಡಿ, ಓಕೆ? ನಂಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೇನೆ, ಮಾಡ್ತೀರಾ ಕೂಡ ಅಲ್ವಾ? ತುಂಬ ಜನ ಸ್ವೀಟ್ ಸ್ವೀಟ್ ಕಮೆಂಟ್ಸ್ ಹಾಕ್ತೀರಾ, ತುಂಬ ಸಪೋರ್ಟ್ ಮಾಡ್ತೀರಾ ನೀವೆಲ್ಲರೂ ನನಗೆ. Thank you so much. ಹಾಗೆ ಅದೇ ನಾನು ನೋಡ್ತಿದ್ದೆ, ತುಂಬ ವ್ಯೂಸ್ ಚೆನ್ನಾಗಿ ಹೋಗ್ತಿದೆ ನನ್ನ ವೀಡಿಯೋಸ್ಗೆಲ್ಲ, ಆದರೆ ಸಬ್ಸ್ಕ್ರೈಬ್ ತುಂಬ ನಿಧಾನ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇರಲಿ, ಇನ್ಶಾ ಅಲ್ಲಾ, ಹೋಪ್ ಇದೆ ನಿಮ್ಮ ಹತ್ರ, ಆಗ್ಬೋದು, ಓಕೆ. ಈಗ ವಾಶ್ ಇವತ್ತು ಬೆಳಗ್ಗೆಯಿಂದ ಕರೆಂಟ್ ಕೂಡ ಇರಲಿಲ್ಲ, ಈಗ ಬಂದದಷ್ಟೇ. ಹಾಗೆ ಬಟ್ಟೆ ವಾಶ್ ಕೂಡ ಮಾಡಲಿಲ್ಲ, ಈಗ ಬಟ್ಟೆ ವಾಶ್ ಆಗ್ತಿದೆ ಅಷ್ಟೇ. ಈಗ ಸ್ವಲ್ಪ ಒಂದು 5 ಮಿನಿಟ್ ಆದದಷ್ಟೇ ಕರೆಂಟ್ ಕೂಡ ಬಂದು, ಹಾಗೆ ಬಟ್ಟೆ ವಾಶ್ಗೆ ಹಾಕಿದ್ದೇನೆ, ಅದಿನ್ನು ಅದಾಗಬೇಕು. ಹಾಗೆ ಸ್ವಲ್ಪ ಮನೆ ಕೆಲಸ ಕೂಡ ಆಗಬೇಕು, ಇನ್ನಾಗಬೇಕಷ್ಟೇ. ಮಾಸ್ನ ಒಂದು ಅವನನ್ನು ಸ್ವಲ್ಪ ಎಂತ ಸಮಾಧಾನ ಮಾಡಿದರೆ ಮತ್ತೆ ಇದಕ್ಕೆ ಸ್ವಲ್ಪ ಅನ್ನ ಬೇಯಲಿಕ್ಕೆ ಇಟ್ಟಿದ್ದೇನೆ. ಅನ್ನ ಬೆಂದ ನಂತರ ಅವನಿಗೆ ಸ್ವಲ್ಪ ಅನ್ನ ರೆಡಿ ಆದಮೇಲೆ ಅವನಿಗೆ ಸ್ವಲ್ಪ ಕೊಟ್ಟು ಅವನನ್ನು ಸ್ವಲ್ಪ ಸಮಾಧಾನ ಮಾಡಿದರೆ ಮತ್ತೆ ನನಗೆ ಈಸಿ ಆಗ್ತದೆ. ಹಾಗೆ ನಾನು ಶಾರ್ಟ್ಸ್ ಎಲ್ಲ ಹಾಕ್ತೇನೆ, ನಾನು ಶಾರ್ಟ್ಸ್ ಕೂಡ ನೋಡಿ ಸಪೋರ್ಟ್ ಮಾಡಿ, ಓಕೆ? ಆದಷ್ಟು ಆದಷ್ಟು ಟ್ರೈ ಮಾಡ್ತಿದ್ದೇನೆ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಲಿಕ್ಕೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆ? ಮತ್ತು ಒಂದು ಹೇಳಲಿಕ್ಕಿತ್ತು, ಮತ್ತು ಕೇಳ್ಬೋದು ಇವಳು ಮನೆಯಲ್ಲಿ ಕೂಡ ಮೇಕಪ್ ಮಾಡಿ ಮನೆಯಲ್ಲಿ ಕೂಡ ಲಿಪ್ಸ್ಟಿಕ್ ಹಾಕ್ಕೊಂಡಿರ್ತಾಳ ಅಂತ. ಇಲ್ಲ, ಇದು ನಾನು ವೀಡಿಯೋ ಶೂಟ್ ಮಾಡಲಿಕ್ಕಿತ್ತು, ಮತ್ತೆ ಮತ್ತೆ ಹೇಳ್ತಿದ್ದೇನೆ, ವೀಡಿಯೋ ಶೂಟ್ ಮಾಡಲಿಕ್ಕಿತ್ತು. ಹಾಗೆ ನಾನು ರೆಡಿಯಾಗಿದ್ದೇನೆ, ಸ್ವಲ್ಪ ಮೇಕಪ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು, ಓಕೆ? ಮತ್ತು ಅದನ್ನೇ ಕೇಳ್ತಿರ್ಬೇಡಿ, ನೀನು ಮನೆಯಲ್ಲಿ ಕೂಡ ಲಿಪ್ಸ್ಟಿಕ್ ಹಾಕ್ತಿರ್ತೀಯಾ, ಮನೆಯಲ್ಲಿ ಕೂಡ ಮೇಕಪ್ ಆಗಿ ಮಾಡ್ತೀಯಾ? No guys, no, okay? ತುಂಬ ತಮಾಷೆಗೆ ಸೀರಿಯಸ್ ಮಾಡ್ಕೊಳ್ಬೇಡಿ, ಓಕೆ? ಆಮೇಲೆ ಹಾಗೆ ಮಾಜ್ ಇಲ್ಲಿದ್ದಾನೆ, ಮಾಜಿಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ದೇನೆ, ಹಾಗೆ ಅಲ್ಲಿ ಅವನು ತಿಂತಾ ಇದ್ದಾನೆ. ಓ, ಕೆಳಗೆ ಹಾಕಿದ ನೋಡಿ. ಮಾಜ್ ಹಾಯ್ ಅಕ್ಕ, ಹಾಯ್ ಅಕ್ಕ, ಹಾಯ್ ಅಕ್ಕ, ಏನ ಹಾಯ್, ಏನಾಕ ಹಾಯ್. ಇವತ್ತು ಅಷ್ಟೇನು ಮಳೆ ಕೂಡ ಇಲ್ಲ, ಇವತ್ತು ಸ್ವಲ್ಪ ಬಿಸಿಲಿದೆ. ಹಾಗೆ ಬೇಗ ಬೇಗ ವಾಶ್ ಮಾಡಿ ಎಲ್ಲ ಹಾಕುವ, ಬಟ್ಟೆ ಎಲ್ಲ ಡ್ರೆಸ್ ಎಲ್ಲ ವಾಶ್ ಮಾಡಿ ಹಾಕುವ ಅಂತ ಇದ್ದೇನೆ. ಇವಾಗ ನೋಡಿ ಎಷ್ಟು ಮಳೆ ಬರ್ತಿದೆ ಅಂತ. ಮಳೆ ಬರುವಾಗ ಖುಷಿ ಆಗ್ತದೆ.
ನೋಡಿ. ಮತ್ತು ನಂದು ಮಾಜಿದ್ದು ಊಟ ಎಲ್ಲ ಆಯಿತು ಅಲ್ವಾ ಮಾಜ್? ಅಂದರೆ ನಿಂದು ಊಟ ಆಯ್ತಲ್ಲ? ಊಟ ಆಯಿತು. ಹಾಗೆ ಸ್ವಲ್ಪ ನಮಾಜೆಲ್ಲ ಮಾಡಿ ಇನ್ನು ಮಲ್ಕೊಳ್ಳೋದಂತ ಹೊರಟದ್ದು. ಸ್ವಲ್ಪ ಮಧ್ಯಾಹ್ನದ್ದು ಸ್ವಲ್ಪ ನಿದ್ದೆ ಆಗಬೇಕಂದ್ರೆ ಬೆಳಿಗ್ಗೆ ಕೂಡ ಬೇಗ ಏಳ್ತೇನಲ್ಲ, ಹಾಗೆ ನಿದ್ದೆ ಕರೆಕ್ಟಾಗಿ ನನಗೆ ನಿದ್ದೆ ಮಾಡೋದು ಅಪರೂಪ, ನಾನು ನಿದ್ದೆ ಬಂದರೆ ಹಾಗೆ. ಹಾಗೆ ಹೊರಗಡೆ ಮಳೆ ಬಂತಲ್ಲ, ಹೊರಗಡೆ ಬಟ್ಟೆ ಎಲ್ಲ ಹಾಕಿದ್ದೆ. ನಿನ್ನೆದು ಬಟ್ಟೆ, ಇವತ್ತಿದ್ದು ವಾಶ್ ಹಾಕಲಿಲ್ಲ, ನಿನ್ನೆ ಬಟ್ಟೆ ಹಾಕಿದ್ದೆ, ಅದನ್ನೆಲ್ಲ ತೆಗೆಯುವ ಅಂತ ಹೊರಗಡೆ ಬಂದದ್ದು. ಹಾಗೆ ಮೆಲ್ಲ ಮಾತಾಡ್ತಿದ್ದೇನೆ, ಮಾಸ್ ಮಲಗಿದ್ದಾನೆ. ಹಾಗೆ ಮಾಸನ್ನು ಮಲಗಿಸಿದೆ. ಹಾಗೆ ಏಕೆಂದರೆ ಅವನಿಗೆ ಸರಿ ನಿದ್ದೆ ಆಗಿರಲಿಲ್ಲ, ನಿದ್ದೆ ಆಗದೆ ಅವನು ನನ್ನ ಹತ್ರ ತುಂಬ ಹಠ ಮಾಡ್ತಿದ್ದ. ಹಾಗೆ ಈಗ ಮಲಗಿಸಿದೆ. ಈಗ ಸ್ವಲ್ಪ ಕೆಲಸ ಇದೆ ನನಗೆ. ಆವಾಗ ಬಟ್ಟೆ ಎಲ್ಲ ತಂದು ಹಾಕಿದಲ್ಲ, ಅದನ್ನೆಲ್ಲ ಫೋಲ್ಡ್ ಮಾಡಿಡ್ಲಿಕ್ಕುಂಟು. ಓಕೆ ಬನ್ನಿ, ನಾನು ಕೆಲಸ ಮಾಡುವ ಫಸ್ಟಿಗೆ. ಹೇ ಗಾಯ್ಸ್, ಈಗ ಟೈಮ್ ಒಂದು 4:15 ಆಯಿತು. ಇನ್ನು ರಿಲ ಬರುವ ಟೈಮ್ ಆಯಿತು. ಹೇಳಿದ್ರು ಈಗ ಒಂದು 5 ನಿಮಿಷದಲ್ಲಿ ಈಗ ರಿಲ ಬರ್ತಾಳೆ. ಹಾಗೆ ಟೀ ಅಂತಾದರೂ ಇಡುವ, ಮ್ಯಾಗಿ ಇದೆ, ಮ್ಯಾಗಿ ಮಾಡಿ ಇಡುವ ಅಂತ ಬಂದಿದ್ದೇನೆ. ಓಕೆ ಬನ್ನಿ. ಎಲ್ಲಿದ್ದಾನೆ ಮಾಜ್ ನೋಡಿ. ಸ್ವಲ್ಪ ಎಂತ ಹೇಳ್ತಾರೆ, ಮೋಡ ಇದೆ ಅಷ್ಟೇ. ಹಾಗೆ ಬನ್ನಿ, ಬೇಗ ಬೇಗ ಮಾಡುವ. ಈಗ ಬಂದು ಬೊಬ್ಬೆ ಹಾಕ್ಲಿಕ್ಕೆ ಶುರು ಮಾಡ್ತಾಳೆ, ಹಸಿವಾಗ್ತದೆ ಹಸಿವಾಗ್ತದೆ ಅಂತ. ಬೇಗ ಬೇಗ ಒಂದು ಮಾಡಿ ಬಿಡುವ ಮ್ಯಾಗಿ. ಮ್ಯಾಗಿ ಈಸಿ ಅಲ್ಲ, 5 ಮಿನಿಟ್ಸಲ್ಲಿ ರೆಡಿಯಾಗಿ ಬಿಡ್ತದೆ. ಮ್ಯಾಗಿ ತುಂಬ ಇಷ್ಟಪಡ್ತಾಳೆ ಅವಳು, ಯಾವತ್ತೂ ಮಾಡಿ ಕೊಡೋದಿಲ್ಲ ಅಷ್ಟು ಮ್ಯಾಗಿ. ಯಾವಾಗಲೂ ಮಾಡಿಕೊಟ್ಟರೆ ತಿನ್ನೋದು ಕೂಡ ಇಲ್ಲ. ಈಗೆಂತಾದರೂ ಸ್ನ್ಯಾಕ್ಸಿಗೆ ಅವಳಿಗೆ ಈಗೆಂತ ಬೆಳಿಗ್ಗೆ ಹೇಳಿ ಹೋಗಿದ್ದಾಳೆ ನನಗೆ ಮ್ಯಾಗಿ ತಂದು ಮಾಡಿಡಿ ಅಂತ, ಹಾಗೆ ಮ್ಯಾಗಿ ಮಾಡೋದು.
ರೆಡಿ ಆಯಿತು. ಮ್ಯಾಗಿ ಮಾಡಲಿಕ್ಕೆ ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಮಾಡಿ ಆಯಿತಾ. ಮ್ಯಾಗಿ ಮಾಡಲಿಕ್ಕೆ ಯಾರಿಗೆ ಗೊತ್ತಿದೆ? ಓಕೆ, ಮ್ಯಾಗಿ ಮಾಡಲಿಕ್ಕೆ ಯಾರಿಗೆ ಗೊತ್ತಿಲ್ಲ ಅಂತ ಆದರೆ ಅವರು ವೇಸ್ಟ್. ಚಿಂಟು, ಏ ಚಿಂಟು, ನೋಕು. ನೀನು ಬರಲಿಕ್ಕೆ ಟೈಮ್ ಆಯಿತು, ಹಾಗೆ ನಾನು ಮತ್ತು ಮಾಜ್ ಸ್ವಲ್ಪ ಹೊರಗಡೆ ಬಂದ್ವಿ. ಮಾಜ್ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅವನೊಂದು ಸೈಕಲ್ ಇದೆ, ರಿಲಾನಿದು ಒಂದು ಸೈಕಲ್ ಇದೆ, ಅದನ್ನು ತಗೊಂಡು ಆಟ ಆಡ್ತಾ ಇದ್ದಾನೆ. ಮಾಸ್ ಬಿಡು. ಓ, ಅಲ್ಲಿ ನೋಡಿ ಎಷ್ಟು ಚಂದ ವ್ಯೂ ಅಲ್ಲ, ನಾನು ತೋರಿಸ್ತೇನೆ ನಿಮಗೆ. ಓ, ಅಲ್ಲಿ ನೋಡಿ ಎಷ್ಟು ಚಂದ ವ್ಯೂ ಕಾಣ್ತದಲ್ಲ. ಇದು ಮೇಲೆ ಹೋಗಬೇಕು, ಮೇಲೆ ಟೆರೆಸ್ ಮೇಲೆ ಹೋಗಬೇಕು, ಚಂದ ವ್ಯೂ ಕಾಣ್ತದೆ. ಬಲ್ಲ ಚಿನ್ನಿ. ಐಸ್ ನೋಡಿ, ಮಾಜ್ ನಾನು ಹೊರಗೆ ಬಿಟ್ಟರೆ ಇದೇ ಪರಿಸ್ಥಿತಿ ನಂದು. ಅವನ ಹಿಂದೆನೇ ಓಡಬೇಕು, ಮೇಲೆ ಕೆಳಗೆ ಮೇಲೆ ಕೆಳಗೆ. ಈಗ ಮೇಲೆ ಹೋಗ್ತಿದ್ದಾನೆ. ಬಲ್ಲ ಅವಳೆ ಇಟ್ಕೊಂಡು ಬಂದೆ, ಸ್ಟೆಪ್ಪಿಂದ ಮೇಲೆ ಹೋಗೋದು, ಹಾಗೆ ಇಟ್ಕೊಂಡು ಬಂದೆ ನೋಡಿ. ಎವಡಿಂಗ್ ಮಾಜು ತುಂಬ ಒಪ್ಪಿದ್ರು ಕುಡಿಮ. ಸ್ಕೂಲಲ್ಲಿ ಸಿಕ್ಕಿದ ಯೂನಿಫಾರ್ಮ್ ಅದನ್ನು ಸ್ಟಿಚ್ಚಿಗೆ ಮಾಡಲಿಕ್ಕೆ ಈಗ ಕಲಿಸಬೇಕಷ್ಟೇ. ಬೇರೆ ಇದೆ ಅವರಿಗೆ, ಬೇರೆ ಇನ್ನೂ ಕೂಡ ಎರಡಿದೆ, ಅದು ನಾವೇ ತೆಗೆದು ಅಂಗಡಿಯಲ್ಲಿ ತೆಗೆದು ಅದನ್ನು ಸ್ಟಿಚ್ ಮಾಡಿ ಕೊಡಬೇಕು. ಇದು ಗೌರ್ಮೆಂಟಿಂದ ಸಿಗೋದು ಯೂನಿಫಾರ್ಮ್. ಹಾಗೆ ಅದನ್ನು ಸ್ಟಿಚ್ ಮಾಡಲಿಕ್ಕೆ ಕಳಿಸುವ ಅಂತ.
പീസ് തന്നില്ലേ നിങ്ങൾ പിന്നെ?
ಉಳ್ಯಂಗೆತ್ತವರು ಇದೆಲ್ಲ ಗೌರ್ಮೆಂಟಿಂದ ಸಿಗೋದು. ಮತ್ತು ಎರಡಿದೆ ಅವರಿಗೆ, ಅದು ನಾವು ತೆಗೆದು ಸ್ಟಿಚ್ ಮಾಡಲಿಕ್ಕೆ ಕೊಡಬೇಕು. ಈಗಾಗಲೇ ತುಂಬ ಲೇಟಾಯಿತು, ತುಂಬ ಲೇಟಾಗಿದೆ. ಇನ್ನು ಸ್ಕೂಲಲ್ಲೆಲ್ಲ ಕಂಡೀಷನ್ ಮಾಡ್ತಾರೆ ಹಾಕ್ಕೊಂಡು ಬರಲೇಬೇಕಂತ, ಹಾಗೆ ಒಂದು ಸ್ಟಿಚ್ ಮಾಡಲಿಕ್ಕೆ ಕೊಡುವ ಅಂತ. ಪೋಯ್ ಪೋಯ್. ಸೊ ಹಾಗೆ ಸ್ಟಿಚ್ ಮಾಡಲಿಕ್ಕೆ ಕೊಡಲಿಕ್ಕೆ ಅಂತ ಹೋದರು ಇಬ್ಬರು ಕೂಡ, ಅಪ್ಪ ಮಗಳಿಬ್ಬರು ಕೂಡ ಹೋದ್ರು. ಹಾಗೆ ಅವಳು ಇವತ್ತು ಬಾಟ್ಲು ಕೂಡ ಸ್ಕೂಲಲ್ಲೇ ಬಿಟ್ಟು ಬಂದಿದ್ದಾಳೆ, ಅದನ್ನು ಕೂಡ ಒಂದು ತರಲಿಕ್ಕೆ ಹೋದರು. ಅದು ಹೊರಗಡೆನೆ ಇಟ್ಟು ಬಿಡ್ತಾರೆ ಅಂತೆ. ಹಾಗೆ ಅದನ್ನು ಕೂಡ ತರಲಿಕ್ಕೆ ಅಂತ ಹೋದ್ರು. ಈಗ ಮಗುನ ಕೂಡ ಸ್ನಾನ ಮಾಡಿಸಲಿಲ್ಲ, ಅವನನ್ನು ಕೂಡ ಸ್ನಾನ ಮಾಡಿಸಿ ಆದಮೇಲೆ ಎಲ್ಲ ಬಂದರೆ ಅವಳನ್ನು ಕೂಡ ಸ್ನಾನ ಮಾಡಿಸಬೇಕು. ಆಮೇಲೆ ಏನಿದ್ರು ರಾತ್ರಿದ್ದು ಎಂತ ಡಿನ್ನರ್ಗೆ ಪ್ರಿಪೇರ್ ಮಾಡಬೇಕು. ಓಕೆ, ಸೊ ಎಗ್ ತರ್ತೇನಂತ ಹೇಳಿದರು, ನೋಡುವ ಎಗ್ಗಿಂದ ಏನಾದರೂ ಮಾಡೋದು.
ನೋಡುವ, ಆದರೆ ನಿಮಗೆ ತೋರಿಸ್ತೇನೆ ಅದು ಕೂಡ. ಗೈಸ್, ಓಕೆ, ನಾನು ಇವತ್ತಿಗೆ ಸಾಕು ಅನಿಸುತ್ತೆ. ಇವತ್ತಿಗೆ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಆದರೆ please like and share, subscribe ಮಾಡ್ಕೊಳ್ಳಿ ಅಂತ. Okay, thank you for watching guys, keep watching.